ಶಾಲಾ ಶಿಕ್ಷಣ ಹಾಗೂ ಸಾಕ್ಷರತಾ ಇಲಾಖೆ, ಕ್ಷೇತ್ರ ಶಿಕ್ಷಣಾಧಿಕಾರಿಯವರ ಕಚೇರಿ ಬೆಳ್ತಂಗಡಿ, ಕ್ಷೇತ್ರ ಸಂಪನ್ಮೂಲ ಕೇಂದ್ರ ಬೆಳ್ತಂಗಡಿ, ಸಮೂಹ ಸಂಪನ್ಮೂಲ ಕೇಂದ್ರ ಬೆಳ್ತಂಗಡಿ ಹಾಗೂ ಸರಕಾರಿ ಪ್ರೌಢಶಾಲೆ ಕೊಯ್ಯೂರು ಇವುಗಳ ಸಹಭಾಗಿತ್ವದಲ್ಲಿ ಬೆಳ್ತಂಗಡಿ cluster ಮಟ್ಟದ ಕಲಿಕಾ ಹಬ್ಬ ದಿನಾಂಕ 19-1-2023ರ ಕಿರುಚಿತ್ರಣ ನಿಮ್ಮ ಮುಂದೆ. ಬೆಳ್ತಂಗಡಿ ಕ್ಲಸ್ಟರಿನ ವಿವಿಧ ಶಾಲೆಗಳಿಂದ ಆಗಮಿಸಿದ ಶಿಕ್ಷಕ ವೃಂದದವರು ಹಾಗೂ ಮಕ್ಕಳನ್ನು ಆತ್ಮೀಯವಾಗಿ ಸ್ವಾಗತಿಸಿ ನೋಂದಣಿ ಮಾಡಲಾಯಿತು. ಆ ಬಳಿಕ ಲಘು ಉಪಾಹಾರದೊಂದಿಗೆ ಮಕ್ಕಳ ಹಸಿವು ನೀಗಿಸಿ ಕಲಿಕಾ ಹಬ್ಬಕ್ಕೆ ಅಣಿಗೊಳಿಸಲಾಯಿತು. ತದನಂತರ ಪಥಸಂಚಲನದೊಂದಿಗೆ ಕಲಶ ಹಿಡಿದ ವಿದ್ಯಾರ್ಥಿನಿಯರು, ಸಾಂಪ್ರದಾಯಿಕ ಉಡುಗೆ ತೊಟ್ಟ ವಿದ್ಯಾರ್ಥಿಗಳನ್ನು ಎತ್ತಿನ ಗಾಡಿಯಲ್ಲಿ ಕುಳ್ಳಿರಿಸಿ ದಾರಿಯುದ್ದಕ್ಕೂ ಘೋಷವಾಕ್ಯಗಳೊಂದಿಗೆ ಭವ್ಯ ಮೆರವಣಿಗೆಯು ಅತ್ಯಾಕರ್ಷಕವಾಗಿ ಸಜ್ಜುಗೊಂಡಿರುವ ಕೊಯ್ಯೂರು ಪ್ರೌಢಶಾಲೆಯ ಕಲಿಕಾ ಹಬ್ಬದ ಆವರಣ ಪ್ರವೇಶಿಸಿತು. ಈ ಭವ್ಯ ಮೆರವಣಿಗೆಯಲ್ಲಿ ಜನಪ್ರತಿನಿಧಿಗಳು, ವಿದ್ಯಾಭಿಮಾನಿಗಳು, ಕ್ಲಸ್ಟರಿನ ವಿವಿಧ ಶಾಲೆಗಳ ಶಿಕ್ಷಕರು ಹಾಗೂ ಸಮುದಾಯದವರ ಉಪಸ್ಥಿತಿ ಕಾರ್ಯಕ್ರಮಕ್ಕೆ ಇನ್ನಷ್ಟು ಮೆರುಗನ್ನುಂಟು ಮಾಡಿತು. ಬಳಿಕ ಕಲಿಕಾ ಹಬ್ಬದ ಉದ್ಘಾಟನಾ ಕಾರ್ಯಕ್ರಮವು ನೆರವೇರಿತು. ದೀಪ ಪ್ರಜ್ವಲಿಸಿ ಸೆಲ್ಫಿ ಸ್ಟ್ಯಾಂಡ್ ಉದ್ಘಾಟನೆಗೊಂಡು ಆಕಾಶದೆತ್ತರಕ್ಕೆ ರಾಕೆಟ್ ಉಡಾವಣೆ ಮಾಡುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ವಿವಿಧ ಕಲಿಕಾ ಮೂಲೆಗಳಾದ ಕಾಗದ ಕತ್ತರಿ, ಹಾಡು ಆಡು, ಊರು ಸುತ್ತೋಣ, ಮಾಡು ಆಡು ಚಟುವಟಿಕೆಗಳು ನಡೆದವು. ಕಲಿಕಾ ಹಬ್ಬದ ಇನ್ನೊಂದು ವಿಶೇಷತೆ ಎಂದರೆ ಕೊಯ್ಯೂರು ಪ್ರೌಢಶಾಲಾ ಮಕ್ಕಳಿಂದ ಮೆಟ್ರಿಕ್ ಮೇಳವು ಮನೋಜ್ಞವಾಗಿ ಮೂಡಿಬಂತು. ಈ ಸುಂದರ ಸುದಿನದಲ್ಲಿ ಕಲಿಕಾ ಹಬ್ಬ ಕಾರ್ಯಕ್ರಮಕ್ಕೆ ಕ್ಷೇತ್ರ ಸಂಪನ್ಮೂಲ ಕೇಂದ್ರದ ಸಮನ್ವಯಾಧಿಕಾರಿ ಮಾನ್ಯ ಶಂಭುಶಂಕರ್ ಹಾಗೂ ಕ್ಷೇತ್ರ ಸಂಪನ್ಮೂಲ ವ್ಯಕ್ತಿ ಮಾನ್ಯ ಮೋಹನ್ ಸರ್ ಇವರು ಆಗಮಿಸಿ ಕಾರ್ಯಕ್ರಮಕ್ಕೆ ಮೆರುಗನ್ನಿತ್ತು ವಿವಿಧ ಮೂಲೆಗಳಲ್ಲಿ ನಡೆಯುತ್ತಿರುವ ವಿದ್ಯಾರ್ಥಿಗಳನ್ನು ಗಮನಿಸಿ ಶ್ಲಾಘಿಸಿದರು. ಬಳಿಕ ಸಿಹಿಯಾದ ಭೋಜನ ಮಕ್ಕಳ ಹುಮ್ಮಸ್ಸನ್ನು ಹೆಚ್ಚಿಸುವಲ್ಲಿ ಸಹಕಾರಿಯಾಯಿತು. ತದನಂತರ ಸಂಪನ್ಮೂಲ ವ್ಯಕ್ತಿಗಳಾದ ಕಾಗದ ಕತ್ತರಿ ಮೂಲೆಯಲ್ಲಿ ಶ್ರೀಮತಿ ಪೂರ್ಣಿಮಾ ಮೇಡಂ, ಸರಕಾರಿ ಪ್ರೌಢಶಾಲೆ ಬೆಳ್ತಂಗಡಿ, ಊರು ಸುತ್ತೋಣ ಮೂಲೆಯಲ್ಲಿ ಪ್ರವೀಣ್ ಸರ್ ಕೊಯ್ಯೂರು ಪ್ರೌಢಶಾಲೆ ಮತ್ತು ಮಧು ಸರ್ ಕೊಯ್ಯೂರು ದೇವಸ್ಥಾನ ಶಾಲೆ, ಮಾಡು ಆಡು ಈ ಮೂಲೆಯಲ್ಲಿ ಶ್ರೀಮತಿ ಉಷಾ ಸಹಶಿಕ್ಷಕಿ ಕರ್ನೋಡಿ ಲಾಯಿಲ ಇವರು ವಿದ್ಯಾರ್ಥಿಗಳನ್ನು ವೈವಿಧ್ಯಮಯ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡರು. ಎಲ್ಲ ಮಕ್ಕಳು ಕಲಿಕಾ ಹಬ್ಬದ ಕಾರ್ಯಚಟುವಟಿಕೆಗಳಲ್ಲಿ ಸಂಪೂರ್ಣವಾಗಿ ತಮ್ಮನ್ನು ತೊಡಗಿಸಿಕೊಂಡರು. ಶಾಲಾ ಮುಖ್ಯ.